ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಹನ್ನೆರಡು ನವೆಂಬರ್ ತಿಂಗಳು, ಬುಧವಾರ ಆಗುತ್ತೆ. ಅಷ್ಟಮಿ ರಾತ್ರಿ ಮೂರು ಗಂಟೆ ನಲವತ್ತಾರು ನಿಮಿಷದವರೆಗೂ ಇದೆ. ಆನಂತರ ನವಮಿ ಆರಂಭ ಆಗುತ್ತೆ. ಆಶ್ಲೇಷ ನಕ್ಷತ್ರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಾಲ್ಕು ನಿಮಿಷದವರೆಗೂ ಇದೆ. ಆನಂತರ ಮಖ ನಕ್ಷತ್ರ ಆರಂಭ ಆಗುತ್ತೆ. ಶುಕ್ಲಯೋಗ ಮತ್ತು ಬಾಲವ ಕರಣ. ಇವತ್ತು ದಿನ ಚೆನ್ನಾಗಿದೆ, ಯೋಗ ಚೆನ್ನಾಗಿದೆ. ಆದರೆ ಈ ತಿಥಿಯ ವಿಚಾರವನ್ನು ತಗೊಂಡಾಗ ಅಷ್ಟಮಿ ಇದೆ, ಆನಂತರ ನವಮಿ ಬರುತ್ತೆ. ಅದು ನಾಡಿನ ವಿಚಾರ. ಅದೇನೇ ಆದ್ರೂ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಇವತ್ತು ಅಷ್ಟೇನು ಒಳ್ಳೆಯ ದಿನ ಅಲ್ಲ. ಇನ್ನು ಈ ಈಗಾಗಲೇ ಯಾವುದಾದ್ರು ನೀವು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದರೆ ಅದನ್ನು ಮುಂದುವರಿಸ್ಕೊಂಡೋಗಿ, ಅದರಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ನಿಮ್ಮ ನಿರೀಕ್ಷೆಯಂತೆ ಕೆಲಸ ಕಾರ್ಯ ನಡೆಯುತ್ತೆ. ಆದರೆ ಸ್ವಲ್ಪ ಬುದ್ಧಿವಂತಿಕೆಯ ಒಂದು ತೀರ್ಮಾನಗಳನ್ನು ನೀವು ತಗೋಬೇಕಾಗತ್ತೆ ಅಷ್ಟೇ. ಅದು ಬಿಟ್ಟು ಬೇರೆ ಏನು ತೊಂದರೆ ಕಂಡುಬರಲ್ಲ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ರಾಹುಕಾಲವು ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಆರಂಭ ಆಗುತ್ತೆ, ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಕರೆಯೋದೇ ಮಠ ಮಠ ಮಧ್ಯಾಹ್ನ ಅಂತ, ಏನು ಕೆಲಸ ಮಾಡಲ್ಲ. ಆದರೆ ಪೂಜೆ ಪುನಸ್ಕಾರಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇರಲ್ಲ, ಲೋಪದೋಷಗಳು ಸಹ ಖಂಡಿತ ಕಂಡುಬರಲ್ಲ. ಇನ್ನು ಯಮಗಂಡ ಕಾಲ ಬೆಳಗ್ಗೆ ಏಳು ನಲವತ್ತಾರರಿಂದ ಒಂಬತ್ತು ಹತ್ತರವರೆಗೂ ಇರುತ್ತೆ. ಪ್ರತಿನಿತ್ಯ ಹೇಳ್ತೀನಿ, ಈ ಅವಧಿಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣ ಬೆಳೆಸೋದು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಇನ್ನು ಬೇರೆ ಕಡೆಯಿಂದ ಮನೆಗೆ ಬರ್ಬೋದು, ಯಾವುದೇ ಒಂದು ತೊಂದರೆ ಇಲ್ಲ. ಹೊಸ ವಾಹನವನ್ನು ಕೊಳ್ಳಬಾರ್ದು ಈ ಅವಧಿಯಲ್ಲಿ. ಹೊಸದಾಗಿ ಔಷಧಿಯನ್ನು ಸೇವನೆ ಮಾಡೋದಕ್ಕೆ ಆರಂಭ ಮಾಡಬಾರ್ದು. ಇನ್ನು ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾನೆ, ಇದೇ ನಿಜ. ಇನ್ನು ಇಂದಿನ ರಾ ರಾಶಿಗಳ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಅಂದರೆ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ನೋಡೋಣ. ಮೇಷರಾಶಿಯಲ್ಲಿ ಜನಿಸಿದವರು ಇವತ್ತು ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಇನ್ನು ಈ ವಾಹನವನ್ನು, ಹೊಸ ವಾಹನವನ್ನು ಕೊಂಡ್ಕೊಂಬ ಒಂದು ಉದ್ದೇಶ ಇದ್ದರೆ ಸಾಧ್ಯವಾದಷ್ಟು ಹೆಚ್ಚಿನ ಶ್ರದ್ಧೆ ಅಥವಾ ಎಚ್ಚರಿಕೆಯನ್ನು ತೋರಿಸೋದು ತುಂಬ ಒಳ್ಳೆಯದು. ಇನ್ನು ನಿಮ್ಮ ಬಳಿ ಇರೋ ಒಂದು ವಾಹನವನ್ನು ಮಾರಾಟ ಮಾಡಿ ಹೊಸ ವಾಹನ ಕೊಂಡ್ಕೊಂಬ ಒಂದು ಸಾಧ್ಯತೆ ಕಂಡು ಬರ್ತಿದೆ.
ಇಲ್ಲ ಸಲ್ಲದ ಅಪವಾದನೆಗಳು ಬರುತ್ತೆ ನಿಮಗೆ. ಆದ್ದರಿಂದ ಕುಟುಂಬದಲ್ಲಿ ಶಾಂತಿ ನೆಮ್ಮದಿಯ ಕೊರತೆ ಕಂಡುಬರುತ್ತೆ. ಇರುವ ಮನೆಯನ್ನು ಬೇ ಈ ಮಾರಾಟ ಮಾಡಿ ಬೇರೆ ಮನೆ ಕಟ್ಟಿಸೋರು ಅಥವಾ ಕೊಳ್ಳೋ ಒಂದು ಉದ್ದೇಶ ಇರುತ್ತೆ, ಅಥವಾ ಇರೋ ಮನೆಯನ್ನು ಬದಲಾಯಿಸ್ತೀರಿ, ಅಂದರೆ ವಾಸಸ್ಥಳವನ್ನು ಬದಲಾಯಿಸ್ತೀರಿ, ಅಥವಾ ಇರೋ ಮನೆಯನ್ನು ಇನ್ನೂ ವಿಸ್ತರಿಸ್ತೀರಿ, ದೊಡ್ಡದು ಮಾಡ್ಕೋತೀರಿ. ನಿಮ್ಮ ತಾಯಿಯವರಿಗೆ ಅಥವಾ ನಿಮ್ಮ ಕುಟುಂಬದ ಹಿರಿಯ ಮಹಿಳಾ ಸದಸ್ಯರಿಗೆ ಅನಾರೋಗ್ಯದ ತೊಂದರೆ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ಇರಲಿ. ನಿಮ್ಮ ಸೋದರ ಮಾವನಿಂದ ನಿಮ್ಮದಲ್ಲದ ತಪ್ಪುಗಳ ಬಗ್ಗೆ ಈ ಒಂದು ರೀತಿ ಅಪಪ್ರಚಾರವನ್ನು ಮಾಡ್ತಾರೆ. ಅದರಿಂದ ಸಾಧ್ಯವಾದಷ್ಟು ಬಂಧು ಬಳಗದವರ ವಿಚಾರದಲ್ಲಿ ದುಡುಕುತನ ತೋರದೆ ಪ್ರೀತಿ ವಿಶ್ವಾಸವನ್ನು ಗಳಿಸೋದಕ್ಕೆ ಪ್ರಯತ್ನಿಸಿ. ನಿಮ್ಮ ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಆದ್ದರಿಂದ ಮುಖ್ಯವಾಗಿ ಆಹಾರ ಸೇವನೆಯ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಕುಟುಂಬಕ್ಕೆ ಸಂಬಂಧಿಸಿದ ಅಥವಾ ಮನೆತನದ ಹಿಂದಿನ ಆಸ್ತಿಯ ವಿಚಾರಕ್ಕೆ ಅನಾವಶ್ಯಕವಾದಂತಹ ವಾದ ವಿವಾದ ಉಂಟಾಗುವ ಕಾರಣ ಮನಸ್ಸಿಗೆ ಬೇಸರ ಇರುತ್ತೆ. ಹಣಕಾಸಿನ ತೊಂದರೆ ಇರಲ್ಲ. ನಿಮಗೆ ಅಗತ್ಯವಿದ್ದಷ್ಟು ಹಣವನ್ನು ಬುದ್ಧಿವಂತಿಕೆಯಿಂದ ನೀವು ಸಂಪಾದನೆ ಮಾಡ್ತೀರಿ. ವೃಷಭ ರಾಶಿಯವರು, ನಿಮ್ಮ ಮನಸ್ಸು ತುಂಬ ಒಳ್ಳೆಯದು. ಹಾಗೆ ನಿಮ್ಮ ಕುಟುಂಬದಲ್ಲಿ ಇರೋ ಪ್ರತಿಯೊಬ್ಬರ ಜೊತೆ ಒಂದು ಒಳ್ಳೆಯ ಹೊಂದಾಣಿಕೆಯೇ ಇರುತ್ತೆ. ಗುರು ಹಿರಿಯರು ಅಥವಾ ನಿಮ್ಮ ಕುಟುಂಬದ ಹಿರಿಯರು ಅವರಿಗೆ ತುಂಬ ಗೌರವ ಕೊಡ್ತೀರಿ. ಆದರೂ ಕೂಡ ನಿಮ್ಮ ನಿಮಗೆ ಅದರ ಬಗ್ಗೆ ಅರಿವಿರಲ್ಲ, ನೀವು ಕನಸು ಮನಸ್ಸಲ್ಲೂ ನೆನೆಸಿರಲ್ಲ. ಅನಾವಶ್ಯಕವಾಗಿ ನಿಮ್ಮ ತಾಯಿಯವರ ಜೊತೆ ಮನಸ್ತಾಪವನ್ನು ಉಂಟು ಮಾಡ್ಕೋತೀರಿ. ಒಂದು ರೀತಿ ಜಗಳನೇ ಆಗೋ ಒಂದು ಸಾಧ್ಯತೆ ಇದೆ. ಇಲ್ಲಿ ಅದೇನೇ ಆದರೂ ಕೂಡ ನೀವು ಪ್ರತಿಯೊಂದನ್ನು ಮರಿತೀರಿ. ಒಂದು ನಿಜವಾದ ಜೀವನದ ಅರ್ಥ ಏನು ಅಂತ ತಿಳ್ಕೊಂಡಿರೋ ಕಾರಣ ಸಂತೋಷವಾಗಿ ಇರೋದಕ್ಕೆ ಪ್ರಯತ್ನ ಪಡ್ತೀರಿ. ನಿಮಗೆ ಇಷ್ಟವಾದಂತಹ ಈ ಭೂಮಿ ಅಥವಾ ಸ್ಥಳದಲ್ಲಿ ಭೂಮಿಯನ್ನು ಕೊಳ್ಳುವಂತಹ ಅವಕಾಶ ದೊರೆಯುತ್ತೆ. ದೊರೆಯುವ ಅವಕಾಶವನ್ನು ಕೈ ಚೆಲ್ಲಬೇಡಿ, ತಪ್ಪಿಸ್ಕೋಬೇಡಿ. ಬುದ್ಧಿವಂತಿಕೆಯ ನಡೆನುಡಿ ಬೇಕು. ಆ ಥರ ಆ ಥರ ಪಡಲ್ಲ ನೀವು, ಆದರೆ ಹಠದ ಬುದ್ಧಿ ಇರುತ್ತೆ. ನಾನು ಹೇಳಿದ್ದೆ ಕರೆಕ್ಟು, ನಾನು ಮಾಡೋದೇ ಕರೆಕ್ಟು ಅಂದ್ಬಿಟ್ಟು ಸ್ವಲ್ಪ ಈ ಹಠದ ಬುದ್ಧಿಯಿಂದ ಈಚೆ ಬಂದು ನಿಜವಾಗಲೂ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಅಭಿಮಾನ ಇಟ್ಕೊಂಡಿರೋ ಜನರ ಈ ಸಲಹೆ ಸೂಚನೆಯನ್ನು ತಿಳ್ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಇಲ್ಲಿ ಕಂಡು ಬರುತ್ತೆ. ಹೊಸ ವಾಹನವನ್ನು ಕೊಂಡ್ಕೋತೀರಿ. ನಿಮ್ಮ ಬಾಳ ಸಂಗಾತಿಯನ್ನು, ನಿಮ್ಮ ಹೆಂಡತಿ ಆಗ್ಬೋದು ಅಥವಾ ನಿಮ್ಮ ಗಂಡ ಆಗ್ಬೋದು, ಅವರ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇರುತ್ತೆ. ಇನ್ನು ನಿಮ್ಮ ಹಿರಿಯ ಸೋದರ ಅಥವಾ ಹಿರಿಯ ಸೋದರಿಯ ಜೊತೆಯಲ್ಲಿ ಹೊಸದಾಗಿ ಪಾಲುಗಾರಿಕೆಯ ವ್ಯಾಪಾರವೊಂದನ್ನು ಆರಂಭಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಇಲ್ಲ, ನಿಮ್ಮ ಪ್ರಯತ್ನವನ್ನು ಅವಲಂಬಿಸಿರುತ್ತೆ. ನೀವು ಸೋಂಬೇರಿತನದಿಂದ ಕೂತ್ಕೊಂಡ್ರೆ ಕೂತ್ ಕಡೆ ದುಡ್ಡು ಬರೋಲ್ಲ. ಸ್ವಲ್ಪ ಪ್ರಯತ್ನ ಪಡಿ, ಹಣದ ವ್ಯವಸ್ಥೆ ಆಗುತ್ತೆ, ಅನುಕೂಲತೆ ಉಂಟಾಗುತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇರಲ್ಲ. ಮಿಥುನ ರಾಶಿಯವರು, ಈ ಮಿಥುನ ರಾಶಿಯವರು ಮುಖ್ಯವಾಗಿ ನೀವು ಕುಟುಂಬದ ಹಿರಿಯರಾಗಿದ್ದರೆ, ಕುಟುಂಬದ ಜವಾಬ್ದಾರಿ ನಿಮ್ಮ ಬಳಿ ಇದ್ದರೆ ಏನಾಗುತ್ತೆ, ನಿಮ್ಮ ನಿಮಗೆ ದುಡ್ಡಿನ ತೊಂದರೆ ಇರಲ್ಲ, ಒಳ್ಳೆಯ ಆದಾಯ ಇರುತ್ತೆ. ಆದರೆ ಆ ಹಣಕಾಸಿನ ವಿಚಾರಕ್ಕೆ ಬಂದಾಗ ಮಾತ್ರ ಆ ಖರ್ಚು ವೆಚ್ಚದ ವಿಚಾರ ಕುಟುಂಬದ ಮಹಿಳಾ ಸದಸ್ಯರ ಒಂದು ಒಡೆತನದಲ್ಲಿರುತ್ತೆ. ಆದ್ದರಿಂದ ನಿಮಗೆ ಇಷ್ಟ ಆಗುವಂತಹ ವಸ್ತುವನ್ನು ತಗೊಂಬಕ್ಕೆ ಸಾಧ್ಯ ಆಗಲ್ಲ, ಪದಾರ್ಥನ ಒಂದು ರೀತಿ ಯಾವುದೋ ಒಂದು ರೀತಿ ಮನಸ್ಸಿನಲ್ಲಿ ಬೇಸರ ಇರುತ್ತೆ. ಎಷ್ಟು ಕಷ್ಟಪಟ್ಟು ದುಡಿದರೂ ಇಷ್ಟೇನಾ ಅನ್ನೋ ಒಂದು ಬೇಸರ ಬಂದ್ಬಿಡುತ್ತೆ. ಈ ಕಾರಣದಿಂದ ಏನು ಮಾಡ್ತೀರಪ್ಪ ಅಂದರೆ, ಈ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಹೆಚ್ಚಿನ ಆಸಕ್ತಿಯನ್ನು ತೋರಿಸಲ್ಲ. ಇಲ್ಲಿ ನಿಮ್ಮ ಸಹೋದ್ಯೋಗಿಗಳು ಏನು ಮಾಡ್ತಾರೆ, ಇದರ ಬಗ್ಗೆ ಸ್ವಲ್ಪ ಆಕ್ಷೇಪವನ್ನು ಎತ್ತುತ್ತಾರೆ. ಆದ್ದರಿಂದ ಅನಾವಶ್ಯಕವಾಗಿ ಪ್ರತಿಯೊಬ್ಬರ ಜೊತೆಯಲ್ಲಿಯೂ ಕೆಲವೊಂದು ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆ ಕಂಡುಬರ್ತಿದೆ. ಆದ್ದರಿಂದ ಬರೋದನ್ನು ಸ್ವೀಕರಿಸೋದಕ್ಕೆ ಪ್ರಯತ್ನ ಪಡಿ. ಕ್ರೀಡಾ ಮನೋಭಾವನೆ ಇದ್ದಷ್ಟು ಒಳ್ಳೆಯದು. ನಿಮ್ಮ ತಾಯಿಯವರಿಗೆ ಸಂಬಂಧಪಟ್ಟಂತೆ ಹೇಳಬೇಕು ಅಂದರೆ, ಅವರಿಗೆ ಬಹುಕಾಲದಿಂದ ಕಾಡ್ತಾ ಇದ್ದ ಒಂದು ಅನಾರೋಗ್ಯದ ಸಮಸ್ಯೆ ಪರಿಹಾರಗೊಳ್ಳುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಪೂರ್ವ ದಿಕ್ಕಿನಲ್ಲಿರೋ ಒಂದು ಈ ಯಾತ್ರಾ ಸ್ಥಳಕ್ಕೆ ಭೇಟಿ ನೀಡ್ತೀರಿ. ಸ್ವಲ್ಪ ವೇಳೆ ಸಿಕ್ಕಿದರೂ ಅಷ್ಟೇ ಸ್ವಲ್ಪ ಧಾರ್ಮಿಕ ಚಿಂತನೆಗೆ ಒಳಗಾಗ್ತೀರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಇರುವ ಹಣವನ್ನು ಖರ್ಚು ಮಾಡೋದ್ರ ಬಗ್ಗೆ ಸ್ವಲ್ಪ ನಿಮಗೆ ಸ್ವತಂತ್ರ ಇರೋಲ್ಲ. ಉತ್ತಮ ಆದಾಯ ಇರುತ್ತೆ. ಆರೋಗ್ಯದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದೆ ಹೋದರೂ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಮನಸ್ಸಿಗೆ ಒಂದು ರೀತಿಯ ಬೇಸರ ಅಥವಾ ಒತ್ತಡ ಇರುತ್ತೆ.
ಕಟಕ ರಾಶಿಯವರು, ಇಲ್ಲಿ ನಿಮಗೆ ಅತಿ ಮುಖ್ಯವಾದಂತಹ ಒಂದು ರೀತಿ ಸವಾಲು ಅನ್ನಬಹುದಾದಂತಹ ಖಂಡಿತ ಕಠಿಣ ರೀತಿಯ ಜವಾಬ್ದಾರಿ ನಿಮಗಿರುತ್ತೆ. ನಿಮಗೆ ಏನಾಗುತ್ತೆ, ಓ ಇವತ್ತು ನಾನು ಸಿಕ್ಕಾಕ್ಕೊಂಡೆ, ನನ್ನ ಈ ಕೆಲಸ ಮಾಡೋಕ್ಕಾಗಲ್ಲ, ನನ್ನ ಕೆಟ್ಟ ಹೆಸರು ಬರುತ್ತೆ ಅಂತ ಒಂದು ತೀರ್ಮಾನಕ್ಕೆ ಬಂದಿರ್ತೀರಿ. ಆದರೆ ಏನಪ್ಪ ಅಂದರೆ ನಿಮ್ಮ ಅದೃಷ್ಟ, ನಿಮ್ಮ ಹಿರಿಯ ಸಹೋದರ ನಿಮ್ಮ ಹಿರಿಯ ಸಹೋದರ ಏನು ಮಾಡ್ತಾರೆ, ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಂದು ಬೆನ್ನೆಲುಬಾಗಿ ನಿಲ್ತಾರೆ. ನಿಮ್ಮ ಒಂದು ಪ್ರಯತ್ನ ಕೇವಲ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು, ಮಿಕ್ಕಿದ ಕೆಲಸ ಎಲ್ಲ ನಿಮ್ಮ ಸೋದರನೇ ಮಾಡಿಕೊಡ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಒಂದು ರೀತಿಯ ಪ್ರೀತಿ, ವಿಶ್ವಾಸ ಮತ್ತು ಈ ಸಂತೋಷ ಸದಾಕಾಲ ಇರುತ್ತೆ. ನಿಮ್ಮ ತಾಯಿಯವರು ನಿಮ್ಮ ಮೇಲೆ ವಿಶೇಷವಾದಂತಹ ಪ್ರೀತಿಯನ್ನು ಇಟ್ಟಿರ್ತಾರೆ. ಈ ಕಾರಣದಿಂದಾಗಿ ನಿಮಗೆ ಅವಶ್ಯಕತೆ ಇದ್ದರೆ ಅವರಿಂದ ನಿಮಗೆ ಹಣದ ಸಹಾಯ ಸಿಗುತ್ತೆ, ಏನೂ ತೊಂದರೆ ಇಲ್ಲ. ಇನ್ನು ಕುಟುಂಬದ ಹಿರಿಯರು ನಿಮಗೆ ಸ್ವಲ್ಪ ಈ ದೇವತಾ ಕಾರ್ಯಗಳನ್ನು ಮಾಡು ಅಥವಾ ಧಾರ್ಮಿಕತೆಗೆ ಸಂಬಂಧಪಟ್ಟಂತಹ ಯಾವುದಾದರೂ ಕೆಲಸವನ್ನು ಮಾಡು ಅಂತ ಎಲ್ಲ ಹೇಳ್ತಾರೆ. ಆದರೆ ನಿಮಗೆ ಅಂಥದ್ರಲ್ಲಿ ಈ ನಂಬಿಕೆ ಅನ್ನೋದೇ ಇರಲ್ಲ. ಆದ್ದರಿಂದ ಏನಪ್ಪ ಆಗುತ್ತೆ ಅಂದರೆ, ಎಲ್ಲ ರೀತಿಯ ಸಹಾಯ ಸಹಕಾರ ಸಿಗಿದ್ರು ಕೂಡ ಸಿಕ್ಕರೂ ಕೂಡ ಈ ಒಂದು ವಿಚಾರದಲ್ಲಿ ಅನಾವಶ್ಯಕವಾದಂತಹ ವಾದ ವಿವಾದ ಇರುತ್ತೆ. ಎಲ್ಲರ ಒಂದು ಪ ಈ ಫೋರ್ಸ್ ಅಥವಾ ಒತ್ತಡದಿಂದ ಪ್ರವಾಸಕ್ಕೆ ಹೊರಡ್ತೀರಿ. ಇಲ್ಲೇನಾಗುತ್ತೆ, ಪ್ರವಾಸ ಮಾಡೋ ವೇಳೆ ನಿಮಗೆ ಅತಿ ಇಷ್ಟವಾದಂತಹ ವಸ್ತುವೊಂದನ್ನು ಕಳ್ಕೊತೀರಿ. ಆದ್ದರಿಂದ ಎಚ್ಚರಿಕೆಯಲ್ಲಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ. ಆರೋಗ್ಯದಲ್ಲಿ ಸಹ ತೊಂದರೆ, ಮನೋವ್ಯತೆ ಬಿಟ್ಟರೆ ಬೇರೆ ಇನ್ನೇನು ಪ್ರಾಬ್ಲಮ್ ನಿಮಗೆ ಕಂಡುಬರಲ್ಲ. ಸಿಂಹರಾಶಿ, ಮುಖ್ಯವಾಗಿ ಈ ಕುಟುಂಬದ ಮಹಿಳಾ ಸದಸ್ಯರ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ಕಂಡುಬರುತ್ತೆ. ಬಹುದಿನದಿಂದ ಕಾಡ್ತಾ ಇದ್ದ ಒಂದು ಆರೋಗ್ಯದ ಸಮಸ್ಯೆ ಸಹ ಆತ್ಮೀಯರ ಸಹಾಯದಿಂದ ದೂರವಾಗುತ್ತೆ. ಸ್ವಂತ ವಾಹನವನ್ನು ಕೊಳ್ಳಬೇಕು ಅನ್ನೋ ಆಸೆಗೆ ಮ ಕುಟುಂಬದವರ ಒಂದು ಬೆಂಬಲ ಅಥವಾ ಸಹಕಾರ ಸಿಗುತ್ತೆ. ಏನೇ ಆಗಲಿ ನಿಮ್ಮ ಗೌರವಕ್ಕೆ ಚ್ಯುತಿ ಬರುವಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲ್ಲ. ಮೊದಲು ನಿಮಗೆ ಅದರಿಂದ ಒಳ್ಳೆಯ ಹೆಸರು ಬರ್ತಾ, ಒಳ್ಳೆಯ ಸ್ಥಾನಮಾನ ಸಿಗುತ್ತಾ ಅಂತ ಯೋಚನೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡುವಂತಹ ಬುದ್ಧಿ ನಿಮ್ಮಲ್ಲಿ ಇವತ್ತು ಕಂಡುಬರುತ್ತೆ. ಕುಟುಂಬದಲ್ಲಿ ತೊಂದರೆ ಇಲ್ಲ, ಉತ್ತಮ ವಾತಾವರಣ ಇರುತ್ತೆ.
ನಿಮಗೆ ಇಷ್ಟ ಇಲ್ಲದೆ ಹೋದ್ರೂ ವಾಸಸ್ಥಳವನ್ನು ಬದಲಾಯಿಸಬೇಕಾಗುತ್ತೆ ಮನೆಯವರ ಒತ್ತಾಯದಿಂದ. ನಿಮ್ಮ ತಂದೆಯವರು ಉದ್ಯೋಗದಲ್ಲಿ ಇದ್ದಲ್ಲಿ ಏನಾಗುತ್ತೆ, ಅವರ ಉದ್ಯೋಗದಲ್ಲಿ ಕೆಲವೊಂದು ಬದಲಾವಣೆಗಳು ಉಂಟಾಗುತ್ತೆ. ಆ ಬದಲಾವಣೆಗಳಿಂದ ನಿಮ್ಮ ತಂದೆಯವರಿಗೆ ಸ್ವಲ್ಪ ತೊಂದರೆ ಉಂಟಾಗುತ್ತೆ. ಇಲ್ಲೇನಾಗುತ್ತೆ, ಸ್ವಲ್ಪ ಹೊಂದಿಕೊಂಡು ಬಾಳಬೇಕು. ಎಲ್ಲ ನೀವು ಅಂದ್ಕೊಂಡಷ್ಟೇ ಚೆನ್ನಾಗಿ ನಡೆಯಲ್ಲ, ಹೊಂದಾಣಿಕೆ ಅನ್ನೋದು ಇದ್ದೇ ಬರಬೇಕು. ಇದು ಇಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯ ಆಗಲಿ, ಚಿಕ್ಕ ಪುಟ್ಟದ ಕೆಲಸ ಕಾರ್ಯ ಆಗಲಿ, ದೊಡ್ಡ ಮಟ್ಟದ ಜವಾಬ್ದಾರಿ ಆಗಲಿ, ನೀವೇನು ಮಾಡ್ತೀರಪ್ಪ ಅಂದರೆ ಒಂದು ಚೂರು ಯೋಚನೆ ಮಾಡಲ್ಲ, ಆತುರದಿಂದ ನಿರ್ಧಾರಗಳನ್ನು ತಗೋತೀರಿ. ಈ ಕಾರಣದಿಂದ ಕೆಲವೊಂದು ಕೆಲಸಗಳು ಅಪೂರ್ಣಗೊಳ್ಳುತ್ತೆ, ಕೆಲವೊಂದು ಕೆಲಸಗಳನ್ನು ನೀವು ಆರಂಭ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇದರಿಂದ ಮುಖ್ಯವಾಗಿ ಈ ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ನೀವು ನಿಮ್ಮ ಹಿಂದಿನ ಎಲ್ಲ ಸಾಧನೆಗಳು ಒಂದು ರೀತಿ ಮಣ್ಣು ಪಾಲಾಗುತ್ತೆ. ನಿಮ್ಮ ಹಿರಿಯ ಅಧಿಕಾರಿಗಳ ಒಂದು ಅವಕೃಪೆಗೆ ಸಹ ಪಾತ್ರರಾಗ್ತೀರಿ. ಹಣಕಾಸಿನ ತೊಂದರೆ ಇಲ್ಲ. ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ನಿಗಾ ಇಡೋದು ತುಂಬ ಮುಖ್ಯ, ತುಂಬ ಮುಖ್ಯ. ಒಳ್ಳೆಯ ಕೆಲಸಗಳಿಗೆ ಹಣವನ್ನು ಖರ್ಚು ಮಾಡ್ತೀರಿ. ಕನ್ಯಾ ರಾಶಿಯವರು ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಸಹ ಒಂದು ರೀತಿಯ ಆತುರತ ನಿರ್ಧಾರವನ್ನು ತಗೋತಾರೆ. ಯಾರೋ ಏನೋ ಕೇಳ್ತಾರೆ, ನೋಡು ಇಂಥ ಕೆಲಸ ಇದೆ, ಇದು ಇದನ್ನು ಈ ರೀತಿ ಮಾಡಬೇಕು ಅಂತ. ಅದ್ರ ಬಗ್ಗೆ ಇವ್ರಿಗೆ ಯಾವುದೇ ಒಂದು ಇದಿರಲ್ಲ, ಏನು ಎಕ್ಸ್ಪೀರಿಯನ್ಸ್ ಇರಲ್ಲ, ಒಪ್ಕೊಬಿಡ್ತಾರೆ. ಆ ಜವಾಬ್ದಾರಿ ಇವರು ತಗೋಬಿಡ್ತಾರೆ. ಬೇರೆಯವರ ಒಂದು ಸಹಾಯ ಸಿಗಲ್ಲ, ಇವರು ಒಂಟಿ ಆಗ್ಬಿಡ್ತಾರೆ. ಅದು ಏನು ಮಾಡ್ತಾರೆ, ಅತಿ ಕಠಿಣವಾದಂತಹ ಪರಿಸ್ಥಿತಿಯಲ್ಲಿ ಸಹ ಆತ್ಮವಿಶ್ವಾಸವನ್ನು ಕಳ್ಕೊಂಬಲ್ಲ. ದುಮ್ ತುಂಬ ಬುದ್ಧಿವಂತಿಕೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋಕ್ಕೆ ಆರಂಭ ಶುರು ಮಾಡ್ತೀರಿ ಶುರು ಮಾಡ್ತೀರಿ ಕೆಲಸ ಕಾರ್ಯಗಳನ್ನು. ಇದು ತಾನೇ ತಾನಾಗಿ ಅದು ಸುಗಮವಾಗಿ ನಡ್ಕೊಂಡು ಹೋಗುತ್ತೆ. ಮುಖ್ಯವಾಗಿ ಇಲ್ಲಿ ಏನಪ್ಪ ಅಂದರೆ, ನಿಮ್ಮಲ್ಲಿ ಒಂದು ವಿಶೇಷತನ, ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ನಡ್ಕೊಂಡು ಹೋಗ್ತೀರಿ. ಉದಾಹರಣೆಗೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ವಿರೋಧಿಗಳಿರ್ತಾರೆ, ಅವ್ರಿಗೂ ನಿಮಗೂ ಆಗೋದೇ ಇಲ್ಲ, ಒಬ್ಬರ ಮುಖ ನೋಡಿದ್ರು ಒಬ್ರಿಗಾಗಲ್ಲ, ಅವರಿಂದ ಏನೋ ಕೆಲಸ ಆಗಬೇಕು. ಏನು ಮಾಡ್ತೀರಿ ನೀವು? ಹೋಗ್ತೀರಿ, ಅವರಲ್ಲಿ ಒಂದು ರೀತಿ ಕ್ಷಮಾಪಣೆಯನ್ನು ಕೇಳ್ತೀರಿ, ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸ್ಕೋತೀರಿ. ಆನಂತರ ಮಾಮೂಲು ಅವ್ರ ಅವ್ರ ದಾರಿ ಅವ್ರಿಗೆ, ನಿಮ್ಮ ದಾರಿ ನಿಮಗೆ. ಈ ರೀತಿ ನೀವು ಇವತ್ತು ಎದುರಾಗುವ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದುವರಿತೀರಿ. ಈ ಕಾರಣದಿಂದ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ನಿಮಗೆ ಎದುರಾಗೋದಿಲ್ಲ.
ಹಣಕಾಸಿನ ವಿಚಾರಕ್ಕೆ ಬಂದರೂ ಅಷ್ಟೇ, ಒಳ್ಳೆಯ ಮಾರ್ಗದಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀರಿ. ಯಾರ ಮನಸ್ಸಿಗೂ ಬೇಜಾರಾಗಲ್ಲ, ಬೇಜಾರು ಮಾಡಲ್ಲ. ಯಾರು ಸಾಲ ಕೊಡಬೇಕಾಗಿದ್ದರೆ ಅವ್ರನ್ನ ಹೋಗಿ ಪೀಡಿಸಲ್ಲ. ನೀವು ಸಾಲ ಕೊಡಬೇಕು ಅಂತಿದ್ರೆ ಯಾರ ಹಣವನ್ನು ನೀವು ಉಳಿಸ್ಕೊಂಬಲ್ಲ, ಅವಧಿಗೆ ಮುನ್ನ ಕೊಟ್ಬಿಡ್ತೀರಿ. ಈ ರೀತಿ ಒಟ್ಟಾರೆ ಎಲ್ಲ ರೀತಿಯಲ್ಲೂ ಜನರ ಮನಸ್ಸನ್ನು ಗೆಲ್ತೀರಿ. ಇದರಿಂದ ತುಂಬ ಸಂತೋಷದಿಂದ ನಿಮಗಾಗುತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಆಗಲೇ ಹೇಳಿದಾಗೆ. ಹಾಗೆ ಉತ್ತಮ ಆರೋಗ್ಯ ನಿಮಗಿರುತ್ತೆ, ಯೋಚನೆ ಬೇಡ. ತುಲಾ ರಾಶಿಯವರಿಗೆ ಮುಖ್ಯವಾಗಿ ನಿಮ್ಮ ಮೇಲೆ ನಿಮ್ಮ ತಾಯಿಯವರಿಗೆ ವಿಶೇಷವಾದಂತಹ ಪ್ರೀತಿ ಮತ್ತು ಮಮಕಾರ ಇರುತ್ತೆ. ಇದರ ಜೊತೆಗೆ ನಿಮ್ಮ ಮೇಲೆ ವಿಶ್ವಾಸ ಸಹ ಇರುತ್ತೆ. ಅಂದರೆ ನಿಮಗೆ ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರು ಕೂಡ ಅದನ್ನು ಯಶಸ್ವಿಯಾಗಿ ನಿರ್ವಹಿಸಬಲ್ಲಿರಿ ಅನ್ನೋ ಒಂದು ನಂಬಿಕೆ ಇರುತ್ತೆ. ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಅವರ ಒಳ್ಳೆಯತನ ನಿಮಗೆ ವಿಶ್ರಾಂತಿನೇ ಇಲ್ದಿರ ಮಾಡುತ್ತೆ. ಅಂದರೆ ಇವತ್ತು ಒಂದು ಕೊಂಚವೂ ವಿಶ್ರಾಂತಿ ಇಲ್ಲದೆ ಸದಾಕಾಲ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತೀರಿ. ಸ್ವಲ್ಪ ದೈಹಿಕ ಶ್ರಮ ಇರುತ್ತೆ, ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಏರುಪೇರು ಉಂಟಾಗುತ್ತೆ. ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರ ಮಾಡೋದಕ್ಕಿಂತ ಪಾಲುಗಾರಿಕೆಯ ವ್ಯಾಪಾರ ನಿಮಗಿದ್ದರೆ ಉತ್ತಮ ಲಾಭ ಸಿಗುತ್ತೆ, ಲಾಭಾಂಶ ಸಿಗುತ್ತೆ, ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಇನ್ನು ವಿವಾಹದ ವಿಚಾರಕ್ಕೆ ಬಂದಾಗ ಅವಿವಾಹಿತರಿಗೆ ಸಂಬಂಧದಲ್ಲಿ ಅಥವಾ ಸಂಬಂಧಿಕರ ಸಹಾಯದಿಂದ ವಿವಾಹ ನಿಶ್ಚಯವಾಗುತ್ತೆ. ಇವತ್ತೇ ಮದುವೆ ಆಗುತ್ತೆ ಅಂತ ವಿವಾಹ ನಿಶ್ಚಯ ಆಗುತ್ತೆ. ತುಂಬ ಪ್ರಯತ್ನ ಪಡ್ತೀರಿ, ಹಣಕಾಸನ್ನು ಅನಾವಶ್ಯಕವಾಗಿ ಖರ್ಚು ಮಾಡಬಾರ್ದು ಅಂತ, ಆದರೆ ನಿಮ್ಮ ಕೈ ಮೀರೋಗುತ್ತೆ. ನಿಮಗೇ ತಿಳಿಯದೇ ಇರೋ ರೀತಿ ನೀವು ಕೂಡಿಟ್ಟ ಹಣವನ್ನು ಸಹ ಖರ್ಚು ಮಾಡಲೇಬೇಕಾಗುತ್ತೆ. ಇಲ್ಲಿ ದೂರದ ಊರಿಗೆ ಕೆಲಸದ ಸಲುವಾಗಿ ಪ್ರಯಾಣವನ್ನು ಬೆಳೆಸಬೇಕಾಗತ್ತೆ. ಹೋಗ್ತೀನಿ. ನಿಮ್ಮ ಸೋದರ ಮಾವನಿಂದ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಕೊಂಚ ತೊಂದರೆ ಉಂಟಾಗುತ್ತೆ. ಅಂದರೆ ನೀವು ಅವರು ಕೊಟ್ಟಿರೋ ಹಣ ಅವರು ನಿಮಗೆ ಕೊ ಇವಾಗ ಕೊಡೋಕ್ಕೆ ಸಾಧ್ಯ ಆಗದಿರ ಹೋಗ್ಬೋದು ಹೋಗ್ಬೋದು ನಿಮಗೆ ಹಣದ ಅವಶ್ಯಕತೆ ಇರುತ್ತೆ. ಒಟ್ಟಾರೆ ಏನೇ ಆದರೂ ಕೂಡ ಶಾಂತಿ ಸಂಯಮದಿಂದ ವರ್ತಿಸೋದ್ರಿಂದ ಯಾವುದೇ ತೊಂದರೆ ನಿಮ್ಮ ಜೀವನದಲ್ಲಿ ಎದುರಾಗಲ್ಲ. ಹಣಕಾಸಿನ ತೊಂದರೆಯೂ ಇಲ್ಲ, ಹಾಗೆ ಉತ್ತಮ ಆರೋಗ್ಯ ನಿಮಗಿರುತ್ತೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರು ಇಲ್ಲೇನಪ್ಪ ಆಗುತ್ತೆ, ಪ್ರಮುಖವಾಗಿ ನಿಮ್ಮ ಕುಟುಂಬದಲ್ಲಿ ಇರೋ ಆ ಸ್ತ್ರೀಯರ ನಡುವಿನ ಆ ಜಟಾಪಟಿ ಏನಿರುತ್ತೆ, ಆ ವಾದ ವಿವಾದ, ಒಂದು ರೀತಿ ಅಸಹಕಾರ ಏನಿರುತ್ತೆ ಅವೆಲ್ಲ ಮರೆಯಾಗುತ್ತೆ.
ಕುಟುಂಬದಲ್ಲಿ ಪ್ರತಿಯೊಬ್ಬರಲ್ಲೂ ಪರಸ್ಪರ ಒಬ್ಬರನ್ನೊಬ್ಬರು ಗೌರವಿಸುವಂತಹ ವಾತಾವರಣ ಏರ್ಪಡುತ್ತೆ. ಇದರಿಂದ ಮುಖ್ಯವಾಗಿ ನಿಮಗೆ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಇಲ್ಲಿ ಇದರಿಂದ ನಿಮಗೂ ಸಖತ್ ಖುಷಿಯಾಗ್ಬಿಡುತ್ತೆ. ಆದ್ದರಿಂದ ಏನಪ್ಪ ಮಾಡ್ತೀನಿ ಅಂದರೆ, ಮನೆಯ ಸದಸ್ಯರ ಜೊತೆಗೂಡಿ ದೂರದ ಊರಿಗೆ ಅಂದರೆ ಯಾತ್ರಾ ಸ್ಥಳಕ್ಕೆ ಭೇಟಿಯನ್ನು ನೀಡ್ತೀರಿ. ಅಂದರೆ ಮನರಂಜನೆಯ ಉದ್ದೇಶ ಒಂದೇ ಇದರ ಗುರಿ ಆಗಿರುತ್ತೆ. ಅದು ಕುಟುಂಬದಲ್ಲಿ ಯಾವುದೇ ತೊಂದರೆ ಇಲ್ಲ ಹೇಳಿದ್ದೀನಿ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಮಾತ್ರ ನಿಮ್ಮ ಮಾತಿನ ಮೇಲೆ ಹತೋಟಿ ಸಾಧಿಸಿ. ನಿಮ್ಮ ಮನಸ್ಸು ಒಳ್ಳೆಯದು, ನೀವು ಕೆಲಸ ಮಾಡೇ ಮಾಡ್ತೀರಿ, ಯಶಸ್ಸು ಕಂಡೇ ಕಾಣ್ತೀರಿ. ಆದರೆ ಯಾರಾದರೂ ನಿಮಗೆ ಇಂತಹ ಕೆಲಸ ಮಾಡು ಅಂತ ಒಂದು ರೀತಿ ಹೇಳಿದರೆ ಎಲ್ಲಿಲ್ಲದ ಕೋಪ ಬರುತ್ತೆ. ಕೋಪವನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿಕೊಂಡಷ್ಟು ನಿಮಗೆ ಒಳ್ಳೆಯದು. ಅದು ಅವಿವಾಹಿತರಿಗೆ ವಿವಾಹ ಯೋಗ ಇದೆ. ಸ್ವಲ್ಪ ಕಷ್ಟ ಅನಿಸಿದ್ರೂ ಕೂಡ ಸ್ವಂತ ಭೂಮಿಯನ್ನು ಕೊಳ್ಳುವಂತಹ ಸಾಧ್ಯತೆಗಳಿವೆ. ಭೂಮಿಯಿಂದ ಲಾಭವೂ ಇದೆ, ಭೂ ವ್ಯವಹಾರದಲ್ಲಿ ಲಾಭವೂ ಇದೆ. ಅಂದರೆ ರಿಯಲ್ ಎಸ್ಟೇಟ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಯಾರು ಕೆಲಸ ಮಾಡ್ತಿದ್ರೆ ಅಥವಾ ಅದನ್ನು ನಡೆಸ್ತಾ ಇದ್ದರೆ ಅವ್ರಿಗೆ ಅವರ ನಿರೀಕ್ಷೆಗೂ ಮೀರಿದಂತಹ ಆದಾಯ ಸಿಗುತ್ತೆ, ಯಾವುದೇ ಸಂಶಯ ಬೇಡ. ನಿಮ್ಮ ಕುಟುಂಬದಲ್ಲಿ ಒಂದು ಎಚ್ಚರಿಕೆಯ ನಿರ್ಧಾರವನ್ನು ತಗೋಬೇಕು ಹಣಕಾಸಿನ ವಿಚಾರದಲ್ಲಿ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ನಿಮಗೆ ಸದಾಕಾಲ ಇರುತ್ತೆ. ಧನುರಾಶಿಯವರು ಧನುರಾಶಿಯವರಿಗೆ ಈ ಸೋದರರ ಜೊತೆಯಲ್ಲಿ ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ವಾದ ವಿವಾದ ಇರುತ್ತೆ, ಜಗಳ ಅನ್ನೋದು ಇರುತ್ತೆ. ಆದರೆ ಏನು ಮಾಡ್ತೀರಿ ನೀವು, ನಿಮ್ಮಲ್ಲಿ ಒಂದು ರೀತಿಯ ಒಳ್ಳೆಯತನ ಮೇಳೈಸುತ್ತೆ. ಅದೇನಪ್ಪ ಅಂದರೆ, ಒಂದು ವೇಳೆ ಒಂದು ಸ್ವಲ್ಪ ಹೆಚ್ಚಿನ ಭಾಗ ಹೋದರೆ ಮನೆಯವ್ರಿಗೆ ಹೋಗುತ್ತೆ ಬಿಡುವಂಥ ಒಂದು ಧಾರಾಳ ಸ್ವಭಾವ ಬರುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಪ್ರತಿಯೊಬ್ಬರ ಜೊತೆ ಹೊಂದಿಕೊಂಡು ಬಾಳುವಂತಹ ಸಾಧ್ಯತೆ ಕಂಡುಬರುತ್ತೆ. ಈ ಕಾರಣದಿಂದ ಸ್ವಲ್ಪ ನಿಮ್ಮ ಪಾಲಿನ ಭೂಮಿಯಲ್ಲಿ ಅಲ್ಪ ಭಾಗವನ್ನು ನೀವು ಕಳ್ಕೋಬೇಕಾಗುತ್ತೆ. ಹಣಕಾಸಿನ ವ್ಯವಹಾರದ ವಿಚಾರಕ್ಕೆ ಬಂದಾಗ ನೀವೇನಾದರೂ ನಿಮ್ಮ ಆತ್ಮೀಯರಿಗೆ ಈ ಜಾಮೀನನ್ನು ನೀಡಿದ್ದರೆ ಹಣದ ಸಾಲದ ವಿಚಾರದಲ್ಲಿ ಇವಾಗ ನೀವು ಚೂರು ಕಷ್ಟವನ್ನು ಎದುರಿಸಬೇಕಾಗತ್ತೆ. ಯಾಕೆಂದರೆ ಅವ್ರಿಗೆ ದುಡ್ಡು ಕಟ್ಟಿರಲ್ಲ, ನೀವು ಕಟ್ಟುವಂತಹ ಸಂದರ್ಭ ಬಂದ್ಬಿಡುತ್ತೆ. ಆದ್ದರಿಂದ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ನೀವು ಬಾಯ್ಬಿಟ್ಟು ಮಾತಾಡಬೇಕು. ನೀವು ಬಾಯ್ಬಿಟ್ಟು ಮಾತಾಡಿದಷ್ಟು ನಿಮಗೂ ಒಳ್ಳೆಯದಾಗುತ್ತೆ, ತೊಂದರೆ ಇಲ್ಲ.
ಇನ್ನು ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಎದುರಾಗಲ್ಲ. ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಯಶಸ್ಸು ನಿಮಗೆ ಸಿಗುತ್ತೆ. ಆ ಒಂದು ಯಶಸ್ಸಿನಿಂದ ನೀವು ಮೈ ಮರಿತೀರಿ. ಹಾಗೆ ದೂರದ ಊರಿಗೆ ಪ್ರಯಾಣವನ್ನು ಸಹ ಬೆಳೆಸ್ತೀರಿ. ಆ ವೇಳೆಯಲ್ಲಿ ಸ್ವಲ್ಪ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇದೆ. ಅಂದರೆ ಪ್ರಯಾಣದ ವೇಳೆ ಹಣವನ್ನು ಕಳ್ಕೋಬೋದು ಅಥವಾ ನಿಮಗಿಷ್ಟವಾದಂತಹ ವಸ್ತುವನ್ನು ಕಳ್ಕೋಬೋದು. ಎಚ್ಚರಿಕೆ ಇರಲಿ. ಹಣದ ವಿಚಾರಕ್ಕೆ ಬಂದಾಗ, ಆದಾಯದ ವಿಚಾರಕ್ಕೆ ಅನಿರೀಕ್ಷಿತ ಧನ ಧನಲಾಭ ಇರುತ್ತೆ. ನಿಮಗೆ ಅರಿವಿಲ್ಲದಂತೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ ಸಿಗುತ್ತೆ, ಯೋಚನೆ ಬೇಡ. ಇನ್ನು ನಿಮ್ಮ ಮಕ್ಕಳ ಸಲುವಾಗಿ ಹಣಕಾಸಿನ ವಿಚಾರದಲ್ಲಿ ಹೊಸ ಹೂಡಿಕೆಯನ್ನು ಮಾಡ್ತೀರಿ. ಉತ್ತಮ ಆರೋಗ್ಯ ನಿಮ್ಮನ್ನು ಸದಾ ಕಾಪಾಡುತ್ತೆ. ಮಕರ ರಾಶಿಯವರು ಒಂದು ರೀತಿಯಲ್ಲಿ ಇವತ್ತು ಅದೃಷ್ಟಶಾಲಿಗಳು. ನಿಮಗೇ ಒಂದು ನಂಬಿಕೆ ಇರಲ್ಲ ನಿಮ್ಮ ಕೆಲಸ ಕಾರ್ಯದ ಬಗ್ಗೆ, ನಿಮ್ಮ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಬೋದು ಅನ್ನೋ ಒಂದು ನಂಬಿಕೆಯೇ ನಿಮಗಿರಲ್ಲ. ಆದರೆ ಏನಪ್ಪ ಆಗುತ್ತೆ, ನಿಮಗೆ ಅದೃಷ್ಟ ಅನ್ನೋದಿರುತ್ತೆ. ನಿಮ್ಮ ಯಾವುದೇ ಒಂದು ಜವಾಬ್ದಾರಿಯಲ್ಲಿ ನೀವು ಸೋಲಲ್ಲ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಸಹ ಬೇರೆಯವರಿಗೆ ಇಷ್ಟವೆನಿಸುವ ರೀತಿಯಲ್ಲಿ ಮಾಡ್ತೀರಿ. ಇನ್ನು ನಿಮ್ಮ ಪಾಲಿಗಿರುವ ಈ ಜಮೀನಿನ ಅಲ್ಪ ಭಾಗವನ್ನು ಮಾರಾಟ ಮಾಡ್ತೀರಿ. ಮಾರಾಟ ಮಾಡಿ ಬಂದ ಹಣದಿಂದ ಸ್ವಂತ ವ್ಯಾಪಾರ ವ್ಯವಹಾರವನ್ನು ಆರಂಭಿಸುವಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ವಾಹನ ಚಾಲನೆ ಮಾಡುವ ವೇಳೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಕಾರಣ ಏನಪ್ಪ ಅಂದರೆ ವಾಹನ ಅಪಘಾತ ಆಗುವಂತಹ ಸಾಧ್ಯತೆಗಳು ತುಂಬ ಕಂಡುಬರ್ತಿದೆ ಇಲ್ಲಿ. ಇನ್ನು ನಿಮ್ಮ ಮಾತಿನಲ್ಲಿ ಒಂದು ಈ ಪ್ರೀತಿ ವಿಶ್ವಾಸದ ಬದಲು ಕೋಪ ಆವೇಶಗಳಿರುತ್ತೆ. ಆ ಕೇಳುವರಿಗೆ ಒಂದು ಕ್ಷಣ ಅದರಿಂದ ಬೇಸರ ಆದರೂ ಕೂಡ ಸರಿ ಮಾಡ್ಕೋತಾರೆ. ಆದ್ದರಿಂದ ಎಚ್ಚರಿಕೆ ಇರಲಿ ಮಾತಿನ ಮೇಲೆ. ನಿಮ್ಮ ಸೋದರ ಅಥವಾ ಸೋದರಿಯರ ಜೊತೆಯಲ್ಲಿ ಯಾವುದೇ ರೀತಿಯ ಮನಸ್ತಾಪಗಳಿದ್ದರೂ ಕೂಡ, ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅದು ಈಗ ಬಗೆಹರಿಯುತ್ತೆ, ಯಾವುದೇ ತೊಂದರೆ ಉಂಟಾಗಲ್ಲ. ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮ ಲಾಭ ಇರುತ್ತೆ. ಆದರೆ ಪಾಲುಗಾರಿಕೆಯ ವ್ಯಾಪಾರದಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ಲಾಭ ಸಿಗುತ್ತೆ. ಆದ್ದರಿಂದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸೋದು ಒಳ್ಳೆಯದು ಅಂತ ಕಂಡುಬರುತ್ತೆ. ಉತ್ತಮ ಆರೋಗ್ಯ ಇರುತ್ತೆ. ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿರುತ್ತೆ.
ಮೀನರಾಶಿಯಲ್ಲಿ ಹುಟ್ಟಿರೋರು ಮುಖ್ಯವಾಗಿ ಸ್ವಂತ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾಯಿದ್ರೆ ಮಧ್ಯಮಗತಿಯ ಲಾಭ ಇರುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಉಂಟಾಗಲ್ಲ. ಇವರ ಒಂದು ಎಣಿಕೆಯಂತೆ, ಇವರ ಒಂದು ಎಸ್ಟಿಮೇಷನ್ ಏನಿರುತ್ತೆ ಆ ರೀತಿ ಹೆಚ್ಚಿನ ಲಾಭ ಸಿಗಲ್ಲ. ಜೀವನ ನಡೆಸೋದಕ್ಕೆ ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ಇನ್ನು ಸ್ವಂತ ಉದ್ದಿಮೆ ಇದ್ದರೆ, ಅಂದರೆ ಫ್ಯಾಕ್ಟ್ರಿ, ಆಫೀಸ್ ಇಂಥವುಗಳೇನಾದ್ರು ಇದ್ದರೆ ಬೇಡದೇ ಇರೋ ವಿಚಾರಕ್ಕೆ ನೆರೆಹೊರೆಯವರ ಜೊತೆಯಲ್ಲಿ ಅಥವಾ ತಮ್ಮ ಜೊತೆಗಾರರ ಜೊತೆಯಲ್ಲಿ ವಾದ ವಿವಾದದಲ್ಲಿ ತೊಡಗ್ತೀರಿ. ಅದು ಹೊಸ ಈ ಜಮೀನನ್ನು ಕೊಳ್ತೀರಿ, ನಿಮ್ಮಲ್ಲಿರೋ ಹಳೆಯ ಜಮೀನನ್ನು ಮಾರಾಟ ಮಾಡ್ತೀರಿ. ನಿಮಗೆ ಇಷ್ಟವಾದಂತಹ ಒಂದು ರೀತಿ ಲಕ್ಸುರಿ ಅಂತ ಹೇಳ್ತಾರಲ್ಲ, ಅಂತಹ ಒಂದು ವೆಹಿಕಲ್, ಮುಖ್ಯವಾಗಿ ಟೂ ವೀಲರ್ ತಗೋವಂತಹ ಸಾಧ್ಯತೆ ಇದೆ. ನಿಮ್ಮ ತಾಯಿಯವರ ಜೊತೆ ಸೇರಿ ಬಂಡವಾಳವನ್ನು ಅವರ ಕೈಯಿಂದನೇ ಹಾಕಿಸ್ತೀರಿ, ನೀವೇ ಖರ್ಚು ಮಾಡಲ್ಲ. ಆದರೆ ನಿಮ್ಮ ಜವಾಬ್ದಾರಿ ತಗೋತೀರಿ, ಹೊಸ ವ್ಯಾಪಾರವೊಂದನ್ನು ಆರಂಭ ಮಾಡ್ತೀರಿ. ಅದರಲ್ಲಿ ಆರಂಭದಿಂದಾನೇ ಒಳ್ಳೆಯ ಲಾಭ ಸಿಗುತ್ತೆ. ವಿದ್ಯಾರ್ಥಿಗಳು ಯಾವುದೇ ಒಂದು ಈ ತೊಂದರೆ ಇಲ್ಲದೆ ಅಥವಾ ಒಂದು ಮನಸ್ಸಿಗೆ ಬೇಸರ ಇಲ್ಲದೆ ಓ ಕೆಲವರಿಗೆ ಓದಲ್ಲಿ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ತಮ್ಮ ಕೆಲಸವನ್ನು ಸಾಧಿಸ್ತಾರೆ. ಅಂದರೆ ಉತ್ತಮ ವಿದ್ಯಾಭ್ಯಾಸ ಇದೆ, ಏನು ತೊಂದರೆಯನ್ನು ಇಲ್ಲಿ ಕಂಡು ಬರ್ತಾ ಇಲ್ಲ. ನಿಮ್ಮ ಬುದ್ಧಿಗೆ ಸವಾಲಾಗುವಂತಹ ಕೆಲಸಗಳು ಸಿಗುತ್ತೆ. ಆದ್ದರಿಂದ ಯೋಚನೆ ಮಾಡಿ ಕೆಲಸವನ್ನು ಮಾಡಬೇಕು. ಮನೆಯಲ್ಲಿ ಹೊಸಬರ ಆಗಮನ, ಅಂದರೆ ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಆರೋಗ್ಯದ ಕಡೆ ಗಮನ ಕೊಡಿ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಅದ್ರ ಬಗ್ಗೆ ಏನು ತೊಂದರೆ ಒಂದು ಭಯ ಪಡೋದು ಬೇಡ. ಮೀನರಾಶಿಯಲ್ಲಿ ಹುಟ್ಟಿರೋರು ಮುಖ್ಯವಾಗಿ ಸ್ವಂತ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾಯಿದ್ರೆ ಮಧ್ಯಮಗತಿಯ ಲಾಭ ಇರುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಉಂಟಾಗಲ್ಲ. ಇವರ ಒಂದು ಎಣಿಕೆಯಂತೆ, ಇವರ ಒಂದು ಎಸ್ಟಿಮೇಷನ್ ಏನಿರುತ್ತೆ ಆ ರೀತಿ ಹೆಚ್ಚಿನ ಲಾಭ ಸಿಗಲ್ಲ. ಜೀವನ ನಡೆಸೋದಕ್ಕೆ ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ಇನ್ನು ಸ್ವಂತ ಉದ್ದಿಮೆ ಇದ್ದರೆ, ಅಂದರೆ ಫ್ಯಾಕ್ಟ್ರಿ, ಆಫೀಸ್ ಇಂಥವುಗಳೇನಾದ್ರು ಇದ್ದರೆ ಬೇಡದೇ ಇರೋ ವಿಚಾರಕ್ಕೆ ನೆರೆಹೊರೆಯವರ ಜೊತೆಯಲ್ಲಿ ಅಥವಾ ತಮ್ಮ ಜೊತೆಗಾರರ ಜೊತೆಯಲ್ಲಿ ವಾದ ವಿವಾದದಲ್ಲಿ ತೊಡಗ್ತೀರಿ. ಅದು ಹೊಸ ಈ ಜಮೀನನ್ನು ಕೊಳ್ತೀರಿ, ನಿಮ್ಮಲ್ಲಿರೋ ಹಳೆಯ ಜಮೀನನ್ನು ಮಾರಾಟ ಮಾಡ್ತೀರಿ. ನಿಮಗೆ ಇಷ್ಟವಾದಂತಹ ಒಂದು ರೀತಿ ಲಕ್ಸುರಿ ಅಂತ ಹೇಳ್ತಾರಲ್ಲ, ಅಂತಹ ಒಂದು ವೆಹಿಕಲ್, ಮುಖ್ಯವಾಗಿ ಟೂ ವೀಲರ್ ತಗೋವಂತಹ ಸಾಧ್ಯತೆ ಇದೆ. ನಿಮ್ಮ ತಾಯಿಯವರ ಜೊತೆ ಸೇರಿ ಬಂಡವಾಳವನ್ನು ಅವರ ಕೈಯಿಂದಾನೇ ಹಾಕಿಸ್ತೀರಿ, ನೀವೇ ಖರ್ಚು ಮಾಡಲ್ಲ. ಆದರೆ ನಿಮ್ಮ ಜವಾಬ್ದಾರಿ ತಗೋತೀರಿ, ಹೊಸ ವ್ಯಾಪಾರವೊಂದನ್ನು ಆರಂಭ ಮಾಡ್ತೀರಿ. ಅದರಲ್ಲಿ ಆರಂಭದಿಂದಾನೇ ಒಳ್ಳೆಯ ಲಾಭ ಸಿಗುತ್ತೆ. ವಿದ್ಯಾರ್ಥಿಗಳು ಯಾವುದೇ ಒಂದು ಈ ತೊಂದರೆ ಇಲ್ಲದೆ ಅಥವಾ ಒಂದು ಮನಸ್ಸಿಗೆ ಬೇಸರ ಇಲ್ಲದೆ ಓ ಕೆಲವರಿಗೆ ಓದಲು ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ತಮ್ಮ ಕೆಲಸವನ್ನು ಸಾಧಿಸ್ತಾರೆ. ಅಂದರೆ ಉತ್ತಮ ವಿದ್ಯಾಭ್ಯಾಸ ಇದೆ, ಏನು ತೊಂದರೆಯನ್ನು ಇಲ್ಲಿ ಕಂಡು ಬರ್ತಾ ಇಲ್ಲ. ನಿಮ್ಮ ಬುದ್ಧಿಗೆ ಸವಾಲಾಗುವಂತಹ ಕೆಲಸಗಳು ಸಿಗುತ್ತೆ. ಆದ್ದರಿಂದ ಯೋಚನೆ ಮಾಡಿ ಕೆಲಸವನ್ನು ಮಾಡಬೇಕು. ಮನೆಯಲ್ಲಿ ಹೊಸಬರ ಆಗಮನ, ಅಂದರೆ ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಆರೋಗ್ಯದ ಕಡೆ ಗಮನ ಕೊಡಿ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಅದ್ರ ಬಗ್ಗೆ ಏನು ತೊಂದರೆ ಒಂದು ಭಯ ಪಡೋದು ಬೇಡ.